ನಮಸ್ಕರಿಸಿ ಬೈಲಹೊಂಗಲ ಹೆಮ್ಮೆಯ ಕಿತ್ತೂರು ರಾಣಿ ಚೆನ್ನಮ್ಮನ ಪಾದಗಳಿಗೆ, ಸಂಗೊಳ್ಳಿ ರಾಯಣ್ಣನ ಪಾದಗಳಿಗೆ ಲೋಕದಲ್ಲಿ ನೆನೆಸುತ್ತಾ ಎಲ್ಲ ದೇವರ ಪಾದಗಳಿಗೆ ನಮಸ್ಕರಿಸಿ ಇವತ್ತು ಬೆಳಗಾವಿಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯ ನಾಮಿನೇಷನ್ ಅನ್ನ ತಮ್ಮೆಲ್ಲರ ಒಂದು ಗುರು ಹಿರಿಯರ ಸಮ್ಮುಖದಲ್ಲಿ, ತಮ್ಮೆಲ್ಲರ ಒಂದು ಸಹಕಾರದಲ್ಲಿ, ಜಿಲ್ಲೆಯ ಎಲ್ಲ ನಾಯಕರ ಒಟ್ಟುಗೂಡಿ ಇವತ್ತು ನಾಮಿನೇಷನ್ ಮಾಡಿದೀವಿ. ಅದಕ್ಕೆ ತಾವೆಲ್ಲ ಈ ಒಂದು ಅಭ್ಯರ್ಥಿಯನ್ನ Mrinal Hebbalkar ಗೆಲ್ಲಿಸಿ ನಿಮ್ಮೆಲ್ಲರ ಒಂದು ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ತಮ್ಮನ್ನ ಬಹುಶಃ ಇಷ್ಟೊಂದು ಉತ್ಸಾಹ ನಾವು ಬೈ ಎಲೆಕ್ಷನ್ ನಲ್ಲಿ Satish jarkiholi ಅವರು ನಿಂತ್ಕೊಂಡಾಗ ಬರೀ 2,500 ಮತದಿಂದ ಸೋತಿದ್ದೀವಿ. ನಮಗೆ ಸತೀಶಣ್ಣನವರಿಗೆ ಗೊತ್ತಿದೆ ಪರಿಸ್ಥಿತಿ ಏನಾಗುತ್ತೆ ಅಂತ. ಆದ್ರೆ ತಮ್ಮೆಲ್ಲರ ಒಂದು ಈ ಉತ್ಸಾಹ, ತಮ್ಮೆಲ್ಲರ ಒಂದು ಮಾರ್ಗದರ್ಶನ, ಆಶೀರ್ವಾದ ನಮ್ಮ ಮೇಲೆ ಇರ್ಲಿ. ಮಗನಾದಂತ ಮೃಣಾಲ್ಗೂ ಕೂಡ ಜಿಲ್ಲೆಯ ಸೇವೆಯನ್ನ ಮಾಡ್ಲಿಕ್ಕೆ ಒಂದು ಅವಕಾಶ ಕೊಡಿ ಅಂತ ಇನ್ನೊಮ್ಮೆ ಕೇಳ್ತಾ ಈ ಒಂದು ರ್ಯಾಲಿಯನ್ನ ಅಭೂತಪೂರ್ವವಾದಂತ ಯಶಸ್ಸಿಗೆ ಕಾರಣೀಭೂತರಾದಂತ ತಮ್ಮೆಲ್ಲರಿಗೂ ವಂದಿಸಿ, ಅದರಲ್ಲೂ ಡೊಳ್ಳನ್ನ ಬಾರಿಸಿದಂತ ನನ್ನ ಸಂಗೊಳ್ಳಿ ರಾಯಣ್ಣಗಳಿಗೆ ನಿಮ್ಮ ಉತ್ಸಾಹ, ನಮ್ಮ ಕೊಂಡಸ್ಕೋಪ್ ರಾಯಣ್ಣ ಈ ಸಾರಿ 2000 ರೂಪಾಯಿ ಪಟಾಕಿ ಹಾರಿಸ್ತಾರ ಅವನು. ಉಡುಪಿ ಇಂದ ಬಂದಂತ ನನ್ನ ಚಂಡಿ ಟೀಮ್ಗೆ ಕೂಡ ಧನ್ಯವಾದವನ್ನ ತಿಳಿಸುತ್ತಾ, ಮಾಧ್ಯಮದ ಎಲ್ಲ ಸಹೋದರರು ಸಹೋದರಿಯರು ಈ ಸಹಕಾರವನ್ನ ಕೊಟ್ಟಂತ ಪೊಲೀಸ್ ಇಲಾಖೆಗೆ ಎಲ್ಲರಿಗಿನ್ನ ಜಾಸ್ತಿ ನನ್ನ ಕಾಂಗ್ರೆಸ್ ಪಕ್ಷದ ಎಲ್ಲ ಗುರು ಹಿರಿಯರಿಗೆ, ಕಾರ್ಯಕರ್ತರಿಗೆ ಹೃದಯದಿಂದ ನಮಸ್ಕಾರಗಳನ್ನ ನನ್ನ ನಾಯಕರುಗಳ ಪರವಾಗಿ ವೈಯಕ್ತಿಕವಾಗಿ ಮಾಡುತ್ತಾ ಈ ರ್ಯಾಲಿಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಆದ್ರೆ ನಮ್ಮ ಶುಭಾರಂಭ ವಿಜಯಯಾತ್ರೆ ಮೇ 7ನೇ ತಾರೀಕಿನವರೆಗೂ ಈ ಉತ್ಸಾಹ ನಿಲ್ಕೊಡ್ದು ಕಾಂಗ್ರೆಸ್ ಪಕ್ಷ.
ಎಲ್ಲರೂ ಕೈ ಮೇಲೆ ಮಾಡಿ, ಎರಡು ಕೈ ಮೇಲೆ ಮಾಡಿ. Mrinal Hebbalkar ಅವ್ರಿಗೆ.